ಯಾರೆ ನೀನು ಮಲ್ಲಿಗೆ ಹೂವೆ ಕೇಳೆ ಓ ಚೆಲುವೆ, ಚೆಲುವೆ ಆ ಹೂವೆ, ಸೌಗಂಧ ಹೂವಲ್ಲಿ ತುಂಬಿಕೊಂಡು ಸೌಂದರ್ಯ ನಿನ್ನಲ್ಲಿ ತುಂಬಿಕೊಂಡು ಸಂಗೀತ ನನ್ನಲ್ಲಿ ತುಂಬಿಕೊಂಡು. ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ, ಚೆಲುವೆ ಆ ಹೂವೆ.
ಏ ಗಿರಣಿ ಬಸ್ಯ, ನಮೂ ಸ್ವಲ್ಪ ಅದಾವ ಬಾರೋ, ಹಾಕಿ ಹೋಗ್ ಬಾ.
ಯಾರು ಪಾವ ಕರ್ದವ? ಹೊಗ್ಗ ನಿಮ್ಮವ್ರು ಹೋರಿ, ಆಗೋದಿಲ್ಲ ಅಂದ್ರ ಆಗೋದಿಲ್ರಿ ಇವತ್ತ. ಯಾಕಂದ್ರೆ ಇವತ್ತ ನಮ್ಮೂರು ಬಸವಣ್ಣನ್ ತೇರೈತಿ, ಅದ್ರಾಗ ಬೇರೆ ನಮ್ಮ ಕಲ್ಲು ಸೌಕಳಿ ಬಂದೈತಿ, ಮತ್ತ ಅದನ್ನ ಹೊಳಿ ಹೊಯ್ಬೇಕ್ರಿ ಅಲ್ರಿ. ಅವನವನ ನಮ್ಮ ಜೀವನಕ್ಕರ ಆಸ್ರ ಬ್ಯಾಸ್ರ ಅನ್ನೋದರ ಐತಿಲ್ರಿ ಅಂತೀನಿ. ಆಕಿನೂ ಬರ್ತಾಳ, ನಂದು ಬುಟ್ಟಿ ಹಾಕು ಅಂತಾಳ. ಈಕಿನೂ ಬರ್ತಾಳ, ನಂದು ಬುಟ್ಟಿ ಹಾಕು ಅಂತಾಳ. ಹಾಕಿಸ್ಕೊಂಡ್ ಮ್ಯಾಗರ ದುಡ್ಡರ ಕೊಡ್ತಾರಂತ ಮಾಡ್ರೇನ್ರಿ? ದುಡ್ಡು ಕೊಡಂಗಿಲ್ಲ, ಗಂಟು ಹಾಕೇ ಬಿಡ್ತಾರ ಅಲ್ರಿ. ಮೊನ್ನೆರ ಅವನು ನಮ್ ಕುರುಬುರ್ ಶೇಖಪ್ ಮಾವು ಜೋಳ ಹಾಕಿಸ್ಕೊಂಡ್ ಹೋಗ್ಯಾನ, ದುಡ್ಡರ ಕೊಡ್ಬೇಕಂತೀರ ಬೇಡ, ಹಂಗ ಹೋಗ್ಯಾನ ನೋಡ್ರಿ. ನಾ ಏನ್ರ ಶ್ಯಾಮರಂಗಡಿ ಕಡೆ ಹೋದೆ ಅಂದ್ರ ನಾನ್ ನೋಡ್ದವನ ಪಸಕ್ಕಂತ ಒಳಗ್ ಹೋಗಂತ. ಇವತ್ತು ಬರ್ಲಿ ಅವ, ಎಲ್ಲಾಶ್ ಬರ್ತಾನ ಬರ್ಲಿ, ನಾನು ಕಲ್ಲಪ್ಪನ ಗುಡಿ ಕಟ್ಟಿ ಕೂತ್ಕೊಂಡು ಉಸ್ಲಿ ಮಾಡ್ಕೊಂಡ ಬರ್ತೀನಿ.
ಶುರು ಕರೆಗ.
ಬಂದ್ರ ಮಮ್ಮನ್ನ ಬುಲೆಟ್ ಗಾಡಿ ಎಳು ಪಟ್ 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 ಎಳು ಪಟ್ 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 ಪಟ್. ಏ ಕಾಲೇಜ್ ಹುಡುಗರು ಬಿಕ್ಕಿ ಬಿಕ್ಕಿ ನೋಡ್ತಾ ಮನದಾಗ ಆಗ್ತೈತಿ ದಟ್ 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 ದಟ್, ಮನದಾಗ ಆಗ್ತೈತಿ ದಟ್ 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 ದಟ್. ಏ ಮಾವ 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 ಬುಲೆಟ್ ಮಾವ, ಏ ಮಾವ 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 ಬುಲೆಟ್ ಮಾವ. ಅದರ ಏನ್ ನಮ್ಮಂದಿ ಏನ ಹಾಯ್.
ಮಣಕ ಬಾಳೈತಿ ಎಳಕ, ಕರಿತಾಳ ಬಾ ಅಂತ ಹೊಲಕ. ಮಣಕ ಬಾಳೈತಿ ಎಳಕ, ಕರಿತಾಳ ಬಾ ಅಂತ ಹೊಲಕ. ಬುತ್ತಿ ಕಟ್ಟಿಲ್ಲ ಇದಕ ನನಗ ಕೊಡ್ತೀನಿ ಅಂತಾಳ ಪದಕ. ಈಕಿ ಕಣ್ಣೈತಿ ನೋಡ ನನ್ನ ಮ್ಯಾಲ ನಿಲ್ಲ ಎಲ್ಲರ ಹೊಲಕ. ಈಕಿ ಕಣ್ಣೈತಿ ನೋಡ ನನ್ನ ಮ್ಯಾಲ ನಡ್ರಿ ಎಲ್ಲರ ಹೊಲಕ.
ಸೇರ್ಕಳ.
ಹಿತ್ತಲಕ್ಕ ಕರಿಬೇಡ ಮಾವ, ಬಲ್ಲ ನಾಚಿಕೆ ಆಗತೈತಿ. ಒತ್ತಿಕೊಂಡು ನಿಲ್ಲಬೇಡ ಮಾವ, ಎದೆಯ ಬರಿಯಾಗತೈತಿ.
ಗಡ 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 ನಡಗಿಸಿ ಹೊಡಿ ನಿನ್ನ ನಡ. ಗಡ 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 ನಡಗಿಸಿ ಹೊಡಿ ನಿನ್ನ ನಡ. ಸಂಗಮರ ಮರ ಸುರ ಸುಂದ್ರಿ ಡಾರ್ಲಿಂಗ, ಸಿರಿ ಸೌಂದರ್ಯ ತಡಕೊಳ್ಳಿ ನಾ ಹೆಂಗ, ಪುಟಿಗೆ ಪುಟಿ ಹಚ್ಚಿ ಮಾಡ್ಲೇನ ವೇಡಿಂಗ. ಸ್ವಲ್ಪ.
ತಡ್ಕೋಬೇಕ, ಆಮೇಲೆ ಹಿಡ್ಕೋಬೇಕ, ಮೊದಲು ಮಕ್ಕಳಾಗಕ, ಆಮೇಲೆ ಲಗ್ನಾಗಕ. ಹಿತ್ತಲಕ್ಕ ಕರಿಬೇಡ ಮಾವ, ಬಲ್ಲ ನಾಚಿಕೆ ಆಗತೈತಿ. ನಿನ್ನ ಮೇಲೆ ಇಟ್ಟೀನಿ ಜೀವ, ಅದು ಬಾಕಿ ಐತಿ.
20 20 biscuit Dairy Milk chocolate ತಿಂತ ನೀವು ಅನ್ನ. 20 20 biscuit Dairy Milk chocolate ಕೊಡ್ತೇನೆ ಹೂ ಅನ್ನ. ಆನಿ ಬಂದ ತಾನಿ ಆಟ ಮುಗ್ದ ಮ್ಯಾಲ ಬೆಕ್ಕದ ನೀ ತಿನ್ನ. ಆನಿ ಬಂದ ತಾನಿ ಆಟ ಮುಗ್ದ ಮ್ಯಾಲ ಬೆಕ್ಕದ ನೀ ತಿನ್ನ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ಮಾರಿ ನೋಡುವಂಗ ಆಗತಿ, ನಿನ್ನ ಮಾರಿ ನೋಡುವಂಗ ಆಗತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಅವನವನ ಸಾಕ್ ಬೇಕಾಗ ಹೋತ್ರಿ ನನಗ ಕರ್ ಜನಮ ಸಾಕ್ ಬೇಕಾಗ ಹೋತ್ರಿ. ಈ ಹರೇ ವಯಸ್ಸರ ಯಾಕೆ ಕೊಟ್ಟಿದ್ದಾನ ದೇವ್ರ ಅಂತೀನಿ, ಇಂಥವ್ರ ನೋಡಕ ಕೊಟ್ಟ ನೀ ನನಗ ಅಂತೀನಿ. ಅಲ್ರಿ, ಅವನೇನ ಹೇಳ್ತಾರಲ್ರಿ ಹಿರಿಯರ್ ಶಾಸ್ತ್ರ, ಕೌದಿ ಹೊಚ್ಕೊಂಡ್ ಮಕ್ಕೊಂಡು ಕೌದಿ ಹರಿದತ್ತಂತ್ರಿ. ಬ್ಯಾಡ, ಈಗ ಬಂದೇನಿ, ಮತ್ತ ಮನಿಗ್ ಹೋಗಿದ್ದಾರ ಅವ್ರು. ಬ್ಯಾಡ, ಇನ್ನ ಸ್ವಲ್ಪ ತಿರ್ಲಿ, ಆಮೇ ಮತ್ತೆ ಎಬ್ಸಿ ಅಂತ. ಅಲ್ರಿ, ಹಿಂಗಾಗೈತ್ರಿ ನಮ್ಮ ಬಾಳೆ ಅಂತೀನಿ. ಇವ ನೋಡಿದ್ರಿ ಈ ನಮ್ಮನಿ ಪೌಡ್ರ್ ಬಡ್ಕೊಂಡು ಬಂದು ನಿಂತಾನಲ್ಲ, ಹೆಂಗ್ ಸರ್ ಹೆಂಗ್ ಅಡ್ಡಾಡ್ಬೇಕು ಅಂತೀನಿ. ಏ ರೀ, ಯಾರ್ರೀ ನೀವು? ಸ್ವಲ್ಪ ದಾರಿ ಬಿಟ್ಟು ನಿಂದಿರಿ, ಹೆಣ್ಮಕ್ಳು ಹೆಂಗ್ ಅಡ್ಡಾಡ್ಬೇಕು?
ಹೊಗ್ಗ ಅವನು ಸುದ್ದಾತ್ ನೋಡ್ರಿಪ್ಪ ಇಲ್ಲಿಗೆ. ಅಲ್ರಿ, ಅಮ್ಮಗಳು ಏನ್ ಚಿಂತೆ ಆದ್ರೆ ಮೊಮ್ಮಗಳಿಗೆ ಅದೇನೋ ಚಿಂತೆ ಹೊತ್ತಿತ್ತಂತ.
ಅಯ್ಯೋ
ಪೌಡ್ರ್ ಅಲ್ಲಿದೆ ಗಿರಣಿ ಹಿಟ್ಟು.
ಗಿರಣಿ ಇಟ್ಟ, ಅಯ್ಯೋ ಮಾವ, ನೀನಾ? ಏನು ಮಾವ, ಏನ್ ನಿನ್ನ ಅವತಾರ ಇದು? ಏನು ನಿನ್ನ ಬಾಳೆವು?
ಬಾಳೆವು ನಮ್ಮಂತ ಹುಡುಗರು ಬಾಳೆವು ಏನ್ ಕೇಳ್ತಿಲಿ ಅಂಜಲಿ? ನಾವು ಶಾಲಿ ಕಲ್ತು ನೌಕರಿ ಮಾಡ್ಬೇಕಂದ್ರ ಈ ಸರ್ಕಾರದವ್ರು ನೌಕರಿ ಕೊಡಂಗಿಲ್ಲ. ಇನ್ನ ನಿಯತ್ ನಿಂತ್ರ ದುಡ್ಡು ತಿಂತವಪ್ಪ ಅಂದ್ರ ನಿಮ್ಮಂತ ಹುಡುಗಿಯರು ನಮ್ಮನ್ನ ಕೈಯೇ ಬಿಡಂಗಿಲ್ಲ. ಹಿಂಗಾಗಿ ನಮ್ಮಂತ ಹರಿಯದ ಹುಡುಗರು ಬಾಳೆವು ಹೆಂಗಾಗೈತಿ ಅಂದ್ರೆ ಒಂದ್ ನಮೂನಿ ಕರೆಂಟ್ ಹುಡ್ದ ಕಾಗಿ ಕಾಗೆದಂಗ ಆಗ್ಬಿಟ್ಟ ನೋಡ್ಲಿ ನಾವು.
ಹಾ, ಕಾಗಿಲ್ಲ ಯಪ್ಪ, ನೀನು ಕಾಗಿಲ್ಲ ಮಾವ. ಆದ್ರೂ ಬಹಳ ಕಷ್ಟ ಐತೋ ಮಾವ, ನಿನ್ನ ಜೀವನ ಬಹಳ ಕಷ್ಟ ಆಗೈತೆ ಅಂತ. ಕಷ್ಟ ಆಗೋಂಥದ್ದು ಏನಾಗಿತ್ತು ಮಾವ ನಿನಗ?
ನಮ್ಮಂತ ಹುಡುಗರ ಕಷ್ಟ ಏನ್ ಕೇಳ್ತಿಲಿ ಅಂಜಲಿ? ಒಂದ್ ನಮೂನಿ ನಮ್ ಜೀವನಕ್ಕ ರಾತ್ರಿ ಆತಪ್ಪ ಅಂದ್ರೆ ಹಂಗ ಚಳಿ ಜ್ವರ ಸ್ಟಾರ್ಟ್ ಆಗೇ ಬಿಡ್ತಾವ.
ಸರೇನು ಉಳಿಯೋದು
ಆ ಚಳಿ ಜ್ವರದಾಗ ಮಲ್ಕೊಂಡೇವಪ್ಪ ಅಂದ್ರೆ
ಬಂದ ಇವ ಅಣ್ಣ, ಆಗ ಬಂದ ಬಿಡ್ತಾನ. ಬ್ಯಾಡ ಹೊಕ್ಕಾರ ಅವರು.
ನಿದ್ದೆ ಬೇರೆ ಹತ್ತೇ ಬಿಡ್ತೈತೆ. ನಿದ್ದೆ ಹತ್ತಪ್ಪ ಅಂದ್ರೆ ಕನಸು ಬೇರೆ ಬೀಳಕ್ ಸ್ಟಾರ್ಟ್ ಆಗೇ ಬಿಡ್ತಾವ.
ಕಣ್ಣು ತೆಗೀನಿ. ಹಾ
ಯಾವಾಗ ಕನಸು ಬೀಳಕ್ ಹತ್ತಿದ್ವು ನೋಡು, ಅಲ್ಲಿ ಮುಟ್ಟಿ ಇಲ್ಲಿ ಮುಟ್ಟಿ ಖುಷಿ ಪಡ್ಬೇಕನ್ನೋ ಟೈಮ್ನಾಗ ವಾಂತಿ ಆಗೇ ಬಿಡ್ತೈತೆ.
ಹಾ,
ಯಾವಾಗ ವಾಂತಿ ಆತ ಅವಾಗ ನಮ್ಮ ಜೀವನಕ್ಕೆ ಸ್ವಲ್ಪ ಸಮಾಧಾನ ಆಗಿ ಕಣ್ಣಿಗೆ ಸಂಪು ನಿದ್ದೆ ಹತ್ತೇ ಬಿಡ್ತಾವ ನೋಡ್ಲಿ.
ಈಗ ಉಲ್ಟಾ ಎಲ್ಲ ಇವ್ರಿಗೆ ಆಗೋದು, ಹೆಣ್ಮಕ್ಳಿಗೆ ಏನೂ ಇಲ್ಲ ಈಗ. ಹೌದು ಮಾವ, ಹೌದು. ನಿಂದು ಮಾಡಿ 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 ವಾಂತಿ ಆಗಿ ಆಗಿ ಬಹಳ ಸಣ್ಣದಾಗಿತ್ತು ಮಾವ.
ಏ ಏನ್ಲಿ ಅದು ಸಣ್ಣದಾಗಿದ್ದು?
ಅಯ್ಯೋ, ಅದಾನು ಮಾವ, ನಿನ್ನ ಮಾರಿ ಸಣ್ಣದಾಗಿತ್ತು, ಮಾರಿ ಸಣ್ಣದಾಗಿತ್ತು, ಮತ್ತೆ ತಿಳ್ಕೊಂಡಿ.
ಅದೆಲ್ಲ ಇರ್ಲಿ, ಎಷ್ಟು ಬೆಳ್ಳಂ ಬೆಳಿಗ್ಗೆ ಎಲ್ಲಿ ಹೊಂಟಿ ನೀನೆ?
ಹೇ ಮಮ್ಮ, ಇಂಥ ಹರೇ ಹುಡುಗಿ ಅದು ನನ್ನಂತಕ್ಕಿ ಹುಡುಕ್ಯಾಡಿ ಬುಟ್ಟಿ ತಗೊಂಡು ಬಂದು ಜೋಳ ತುಂಬ್ಕೊಂಡು ಯಾರ ಹತ್ರ ಹೊಕ್ಕಾಳ ಅಂತೀನಿ. ನಿನ್ನ ಹತ್ರ ಬಂದೀನಿ ಮಾವ, ನಿನ್ನ ಹತ್ರನ ಬಂದೀನಿ.
ಅಲ್ಲೇ ಅಂಜಲಿ, ನೀವು ಹೊತ್ತು ತಂದ್ರ ಬುಟ್ಟ್ಯಾಗ ಕರೆ ಹೋದವ ಏನ್ ಬಿಳೆ ಹೋದವ?
ಏ ಏ ನೀನ್ ಆಜ್ಞಾನಿ ಬಿಳೆ ಆಜ್ಞಾನಿ ಅಂತವನ, ಏನದ ಕರೆದು ಬೆಳೆದು ಅಂತಂದ್ರ
ಏ ತಾಪ್ ತಿಳಿಬ್ಯಾಡ್ಲಿ, ಕರೇದಂದ್ರ ಕರಿ ರಾಗಿ, ಬಿಳೇದಂದ್ರ ಬಿಳಿಜಾಳ ತಂದಿಯೇನೋ ಅಂತ ಅಂದ್ಯ.
ನೋಡಪ್ಪ ಮಾವ, ನಾ ಬಿಲ್ಕುಲ್ ಸ್ವಚ್ಛದಿಂದ ಹೇಳ್ತೀನಿ ಕೇಳು. ನಮಗೆಲ್ಲ ಕರೆ ನಡೆಯಂಗಿಲ್ಲ. ನಮಗೇನಾಯ್ತ್ರ ಬಿಳಿ ಜೋಳದವು, ಬೇಕಾದ್ರೆ ತಗೋ, ಇಲ್ಲ ಅಂದ್ರೆ ಹಂಗ ಬಿಟ್ಕೊಟ್ಟು ಹೋಗಚ್ಚ.
ಅದಕ್ಕೆ ಯಾಕೆ ಅಷ್ಟು ಚಿಂತೆ ಮಾಡ್ತಿದಿ?
ಹ್ಮ್
ನಿಮ್ಮಂತ ಹುಡುಗಿಯರು ಹ್ಞೂ ಅಂದ್ರೆ ನಾವು ಚಲೋ ಮಾಡಿ ಬೀಸ್ ಕೊಡಾಕ ರೆಡಿನ ಅದಾವೆ.
ಹ್ಮ್ ಹಾ, ಓ, ನೀ ಗ್ರೀಸ್ ಕೊಡಕ್ ರೆಡಿನ ಇರ್ತಿಪ್ಪ ಮರಯ್ಯ. ಅವನೋ ನಮ್ಮ ಅಪ್ಪ ಅದನಲ್ಲ, ಮೊನ್ನೆರ ಹೊಸ ಪುಟ್ಟಿ ಕೊಡ್ಸ್ಯಾನ. ನೀ ಏನಾರ ಹೆಚ್ಚು ಕಡಿಮೆ ಮಾಡಿ ಆ ನಿನ್ನ ಗ್ರೀಸ್ ಕರಿ ಎಣ್ಣಿ ಇದ್ರಾಗ ಬಿಟ್ಟು ನಾನು ಬಿಟ್ಟು, ನಾ ಹೇಳಿದ್ದು ಕರಿ ಎಣ್ಣೆ ಆಯಿಲ್, ಬಿಳಿ ಎಣ್ಣೆ ಅಲ್ಲ. ಸಮಾಧಾನ ಏನ್ ಹಾಕಿ ಇದ್ರಾಗ ಇಟ್ಟು ಅವನು ನನ್ನ ಪುಟ್ಟಿ ಆಕಾರ ಗೆಡ್ಸಿದೆ ಅಂದ್ರ ನಮ್ಮ ಅಪ್ಪ ನನ್ನ ಮನಿ ಬಿಟ್ಟು ಹೊರಗ ಹಾಕ್ತಾನ, ನನ್ನ ಹೊರಗ ಹಾಕ್ತಾನ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತಿಲಿ ಅಂಜಲಿ? ಗ್ರೀಸ್ ಹೊರ ಬಂದು ನಿಂದು ಬುಟ್ಟಿ ಏ ನಿನ್ನ ಬುಟ್ಟಿ ಕೆಡಬಾರ್ದು ಅನ್ನೋದಕ್ಕ ನನ್ನಂತೆ ಒಂದ್ ಕ್ಯಾಪ್ ಐತಿ.
ಏ ಅಂದಲ್ಲ ಇದು. ಹಾ ಹೌದಾ?
ಆ ಕ್ಯಾಪ್ ಹಾಕಿ ಮಾಡಿದ್ರೆ ಏನೇನೋ ಆಗಂಗಿಲ್ಲ ನೋಡು.
ತಡ್ರಿ, ಗಿರಣಿ ಇರೋದು ಈ ಟಗಲು ಇರುತ್ತದು ಬಾಯಿ, ಅದ್ರಾಗ ಯಾಕೆ ಕ್ಯಾಪ್ ತುರುಕ್ತಿದ್ದಾನೆ ಇವತ್ತಂದು?
ಏ ಆಯ್ತಗ, ನೀ ನೋಡಿಲ್ಲ, ನಿನಗೆ ಗೊತ್ತಿಲ್ಲ.
ಹಂಗನ ಅಂತ ಕ್ಯಾಪ್ ಹೋಯ್ತು ನಿನ್ನ ಹತ್ರ.
ಐತಿ.
ಆತ ಬಿಡು ಮಾವ, ನೀ ಇಟ್ಟು ಹೇಳ್ತಿ ಅಂದ್ಮೇಲೆ ಬೀಸ್ಕೊಂಡು ಹೋಗಕ್ ಬಂದ ಬಿಡ್ತೀನಿ, ನೀ ಏನ್ ಚಿಂತೆ ಮಾಡ್ಬೇಡ ಮಾವ.
ಆಯ್ತ್ ನಡಿ ಹಂಗಾರ. ನಿಮ್ಮಂತ ಹರಿಯದ ಹುಡುಗಿರ್ ಬುಟ್ಟಿ ತುಂಬ್ಸಾಕ್ ಕೊಟ್ಟನ ಆ ದೇವ್ರು ನನಗ ಬಂಗಾರದಂತ ಬವಣೇನ.
ಹೌದಾ?
ಮತ್ತ್ಯಾಕ್ ಚಲೋ ಮಾಡೇ ಬಿಡಲ್ಲ ಹಂಗಾರ.
ಹಂಗಾರ ಶುರು ಮಾಡ್ಬಿಡ. ಹೊಡಿ ಎಬಸಾಕ ಬಂದೇನು?
ನಡುವೂರಾಗ ಕಡದರ ಕಡಿಲಿ ತರ್ತೇನಿ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಲಿ ತರ್ತೇನಿ ಬಿಡುದಿಲ್ಲ, ನಿಮ್ಮ ಪಾಡನಲ್ಲ, ಯರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೇನಿ ಗಡಿ ತೆಗಿಬಾರ ನನ್ನ ಹಿಂದಿಂದ, ಗೆಳತಿ ನೋಡೋಣ ಮುಂದಿಂದ, ರೆಡಿಯಾಗಿ ನಿಂತನಿ ನಾಯಿಂದ, ಏನಕ್ಕತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕತಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿದರ ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ್ಸನ್ನು ನೋಡಿ ಪ್ರೀತಿಯ ಮಾಡದಾಕಿ, ಊರಿಗೂರ ಬೆನ್ನ ಹತ್ತಿದರ ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ್ಸನ್ನು ನೋಡಿ ಬೆನ್ನ ಹತ್ತಿದಾಕಿ, ಯಾರ ಕಣ್ಣ ಬಿದ್ದ ನನ್ನ ಪ್ರೀತಿಯ ಮ್ಯಾಗ ಆಗದ ಮಂದಿ ಗೆಳತಿ ಊರಗ ನನಗ ಬಾಳ, ನನ್ನ ಬಾಳ ಏನನ್ನೋದು ಆಗತಿ ನೀನು ಹೋದ ಮ್ಯಾಲ. ನಡುವೂರಾಗ ನಡುವೂರಾಗ ಕಡದರ ಕಡಲಿ ಬರ್ತನಿ ಬಿಡುದಿಲ್ಲ, ಉತ್ತರ ಜಾತಿಯ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ್ ಕೇಳಿ ಓಡಿ ಬರುವಾಕಿ, ಗಾಡಿ ಜೋರ ಹೊಡೆದರ ನನ್ನ ಜೋಡಿ ಮಾತ ಬಿಡುವಾಕಿ. ಬುಲೆಟ್ ಗಾಡಿ ಸೌಂಡ್ ಕೇಳಿ ಓಡಿ ಬರುವಾಕಿ, ಗಾಡಿ ಜೋರ ಹೊಡೆದರ ನನ್ನ ಜೋಡಿ ಮಾತ ಬಿಡುವಾಕಿ. ನನ್ನ ನಿನ್ನ ಜಾತಿ ಬೇರೆ ಆದರಾಗಲಿ, ಪ್ರೀತಿ ಒಳಗ ಇಬ್ಬರನು ಕುಡಿಸಲು ಆ ದೇವರು. ಯಾವ ಜನ್ಮ ಪುಣ್ಯದ ಫಲವು ದೇವತಿ ಹಂಗ ನೀ ನಡುವೂರಾಗ ನಡುವೂರಾಗ ಕಡದರ ಕಡಲಿ ತರತನಿ ಬಿಡುದಿಲ್ಲ, ಉತ್ತರ ಜಾತಿಯ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಮುಗ್ದಿಂದ ಹೊಡೆದ್ರ ಎದಕ್ ಮಾತು ಜೋರ ಜೋಶಲ್ಲಿ ಕುಣಿಸುತ್ತೆ. ನೀವು ಎಬ್ಸಿದ್ರ ಇನ್ನೊಟ್ಟು ಹೇಳ್ತೀವಿ ನಾವು.
ಯಬಸ್ ಯಬಸ.
ಮಾಮ
ಓ
ಹಾಯ್ ನಡಿ, ಎಲ್ಲ ಮುಗ್ದಿಂದ ಹೊಡಿ ಹೊಡಿ ಅನ್ನೋದು. ಎಲ್ಲಿ ಹೊಡಿಬೇಕು ಬಾ, ಇಲ್ಲಿ ಗುಮ್ತಾರ ಮಾವು.
ಹೇಳಿ ಅಂಜಲಿ, ಮಾವ ಅಂದೆ ಅಲ್ಲಿಗೆ ಸುಮ್ಮನೆ ಅದೆಲ್ಲ.
ಮಮ್ಮ ನೀನೀಗ ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ.
ಓ ಹಾ
ಅಲ್ಲಿ ಯಾರ ಬರಾಕತ್ತಾರ, ನೀ ಅಲ್ಲ ಅಯ್ಯಪ್ಪ, ನಮ್ಮಪ್ಪನ ಇದ್ರು ಇರ್ಬೋದು.
ಹೌದಾ? ಹೋ ಹೋ
ನೀನು ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡು.
ಆಯ್ತು ಅಂಜಲಿ, ನಾ ಏನ್ ಬರ್ತೇನೆ. ನಮ್ಮಿಬ್ಬರ ಬಗ್ಗೆ ಮದುವೆ ಬಗ್ಗೆ ವಿಚಾರ ಮಾಡಿ ಒಂದ್ ನಿರ್ಧಾರಕ್ಕೆ ಬಾ. ನಾ ಏನ್ ಬರ್ಲ್ಯಾ?
ಬಾಯ್.
ಟಾಟಾ ಟಾಟಾ.
ಟಾಟಾ. ಆ ಕಡೆ ಹೋಗ್ಬೇಡ.
ಹಣಿ ಮ್ಯಾಲ ಬಾಳ ಚಂದ ಕುಂಕುಂಬಾಟ, ಇಡಬೇಕು ಬುಡ್ಕ ಒಂದು ದೃಷ್ಟಿ ಬಟ್ಟ ಹೋತಲ್ಲ ನಂದ ತಲೆಯ ಕೆಟ್ಟ. ಹಣಿ ಮ್ಯಾಲ ಬಾಳ ಚಂದ ಕುಂಕುಮ ಬಟ್ಟ, ಇಡಬೇಕ ಬುಡ್ಕ ಒಂದು ದೃಷ್ಟಿ ಬಟ್ಟ. ಹಣಿ ಮ್ಯಾಲ ಬಾಳ ಚಂದ ಕುಂಕುಮ ಬಟ್ಟ, ಇಡಬೇಕ ಬುಡ್ಕ ಹೋತಲ್ಲ ನಂದ ತಲೆಯ ಕೆಟ್ಟ. ಅಂಜಲಿ ಟಾಟಾ ಬಾಬಾ.
ಮಗ ನಿನ್ನ ಡುಮ್ಮ ಹೋಗು, ನೀನ ಮದಿ ಮಾಡ್ಕೊಂಡ್ ನಾವು ಉದ್ಧಾರ ಆಗ್ಬೇಕಾ? ಏನ ಬಾಳ ಐತಡಿ ನಂದು, ನಾನು ನಿನ್ನಂಗ ಆಗ್ಬೇಕ್ ಬೇಡ. ಈಟ ವಯಸ್ಸಿಗೆ ಹಿಂಗಾಗಿ ಹಿಂಗ ತೆಳಗಿದ್ಬಿಟ್ರೆ ಹೆಂಗಾಗತ್ತ? ಜೋಡಿ ಹೊಂಟ್ರವನು ಈ ಊರೊಳಗೆ ಎಲ್ಲಾರು ನಮ್ಮನ್ನ ನೋಡ್ಬೇಕು, ಹಂಗಾಗೋಣಂತ. ಅಲ್ಲ, ಈಗ ನಮ್ಮ ಮಾವನು ಹೋದ, ನಮ್ಮಪ್ಪ ಬರ್ತೀನಿ ಅಂದಿದ್ದ, ಇನ್ನ ಯಾಕೆ ಬರ್ಲಿಲ್ಲ? ಬರ್ಲಿ ಬರ್ಲಿ ಬರ್ಲಿ, ಎಲ್ಲಿ ಹೊಕ್ಕನ ನಾನು ನೋಡೇ ಬಿಡ್ತೀನಿ.
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬರಲಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರು ಕಣ್ಣು ಮುಚ್ಲಿಲ್ಲ. ಒಂದು ಸೂಜಿ ಮಾಡ್ತಾನೆ, ಎರಡು ಗುಳಿಗೆ ಕೊಡ್ತಾನೆ, ಒಂದು ಸೂಜಿ ಮಾಡ್ತಾನೆ, ಎರಡು ಗುಳಿಗೆ ಕೊಡ್ತಾನೆ.
ತಳಗಿಂದ ತಳಗ ಮ್ಯಾಗಿಂದ ಮ್ಯಾಗ, ತಳಗಿಂದ ತಳಗ ಮ್ಯಾಗಿಂದ ಮ್ಯಾಗ, ನಡುವಿನ ಜಾಗ ಏನೂ ಇಲ್ಲ. ಎಲ್ಲಿ ನೋಡಿದಲ್ಲಿ ಯವ್ವ ಎಲ್ಲ ಹೌಸ್ಫುಲ್ಲ, ಎಲ್ಲಿ ನೋಡಿದಲ್ಲಿ ಯವ್ವ ಎಲ್ಲ ಹೌಸ್ಫುಲ್ಲ. ತಳಗಿಂದ ತಳಗ ಮ್ಯಾಗಿಂದ ಮ್ಯಾಗ, ತಳಗಿಂದ ತಳಗ ಮ್ಯಾಗಿಂದ ಮ್ಯಾಗ, ನಡುವಿನ ಜಾಗ ಎಲ್ಲ ಹೌಸ್ಫುಲ್ಲ. ಎಲ್ಲಿ ನೋಡಿದಲ್ಲಿ ಯವ್ವ ಎಲ್ಲ ಹೌಸ್ಫುಲ್ಲ, ಎಲ್ಲಿ ನೋಡಿದಲ್ಲಿ ಯವ್ವ ಎಲ್ಲ ಹೌಸ್ಫುಲ್ಲ.
ಹೊಗ್ಗ ನಾವು ಈ ಊರಿಗೆ ಬಂದು ತಲುಪದ್ರಾಗ ಸಾಕ್ ಸಾಕಾಗಿ ಹೋತ್ ನೋಡ್ರಿ. ಅಲ್ರಿ, ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕಿ ಎಷ್ಟು ವರ್ಷ ಆತು, ಇನ್ನೂ ಸರಿಯಾದ ಸೌಕರ್ಯ ಸಿಕ್ಕಿಲ್ಲ ನಮ್ಮ ಹಳ್ಳಿ ಜನಕ್ಕೆ. ಅದು ಹಿರಿಯ ಮುಗಿದವ್ರ ರೋಡ ರೋಡ ಯಾರ ಬಸ್ರದ್ದ ಹೆಣ್ಮಗಳನ್ನ ಕರ್ಕೊಂಡ್ ಹೋದ್ರ ಡೆಲಿವರಿಗೆ ಬಾಳ ಅಂದ್ರೆ ಬೆನಕಪ್ಪನ ಗುಡಿ ಸರ ತಡೆಯದ್ರಾಗ ಹಳಿತಾಳ ನೋಡ್ರಿ ಆಕಿ. ಹೋಗ್ಲಿ ಬಿಡ್ರಿ, ನನಗೆ ಯಾಕೆ ಬೇಕು ಬಡವಾಗ ಹೆಡಿಗೆ ಜಾತ್ರಿ, ನನಗೇನಪ್ಪಾ ಈ ಊರಾಗ ಉಳ್ಕನಾಕ ಒಂದ್ ಬಾಡಿಗೆ ಮನಿ ಬೇಕು ಅಂದಂಗ ಯಾರ ಬಾಯಿಯರ್ ನಿಂತಾರ, ಇವ್ರನ್ನ ಕೇಳಿದ್ರ ಆತಡ್ರಿ.
ಬೇತನ ಬಾಯಿ.
ಬಾಯಿಯರ ನಿಮ್ದು ಏನಾರ ಕೊಡೋದೈತೇನ್ರಿ?
ಏಯ್ ಯಾಕಲ್ಲ ಜೋಕುಮಾರ, ಹಳೆ ಜೋಕುಮಾರ, ಹೆಂಗೈತಲ್ಲ ನಿನ್ನ ಮೈಯಾಗ? ಏನಲ್ಲ ಅದ, ನಾನು ನಿನಗ್ ಬಾಡಿಗೆ ಕೊಡವ ಏನಲ್ಲ ಅದ?
ಸಿಟ್ಟಿಗೆ ಹೇಳ್ಬೇಡ ಮುದುಕಿ, ಬಾಡಿಗೆ ಮನಿ ಉಳ್ಕೊಳಕ್ ಬಾಡಿಗೆ ಮನಿ ಅಂತ ಕೇಳಿದೆ
ಮುದಿಕೆ. ಹಾ ಹೆಂಗೆ ಕೇಳೋ ಮಾರೇ, ನೀ ಅಡ್ಡ ತಿಡ್ಡಿ ಮಾತಾಡಿದ್ರ ನಾ ಬಿಟ್ಟೆನೇನು? ನಿನ್ನ ಸೊಂಟ ಮುರಿದು ಕೈ ಯಾವಾಗ ಕೊಟ್ಟ ಕಾಶೇನ್ ಮಗನ. ಯಾರ ತಡವಿರ್ಬೇಕು, ನನ್ನ ತಡವಿದ್ರ ಬ್ಯಾರನ್ನ ಹಾಕಿತ್ತದ. ಹೋಗ್ಲಿ ಬಿಡು, ನೀ ಬಾಳ ಮಾತಾಡಕತ್ತಿದಿ, ಈ ಊರಿಗೆ ಹೊಸ ಬಂದಂಗ ಕಾಣಿಸ್ತಿದಿ ಅಂದ ನಿನಗೆ ಎದಕ್ ಬೇಕು ಬಾಡಿಗೆ ಮನಿ ಅಂತೀನಿ.
ನೋಡವಿ. ನಾನು RMP doctor ಸತ್ಯ ಅಂತ.
ಅವ್ಯ ಯಾವಾಗ ಅವ್ ಯಾಕೆ ಯಾವ ಮುದಿಕಿ ಅದು ಹೆರಿಗೆ ಪ್ರೀತಿ ಬೆಳಕರ್ತ ಎಲ್ಲಿ ಅಜ್ಜಿ ಆದ್ರು ಅದ್ನೇ ನಾನು. ಹ್ಞೂ ಹೇಳ್ರಿ.
ನಾನು RMP doctor ಸತ್ಯ ಅಂತ.
RMP doctor.
ಸಣ್ಣ ಪುಟ್ಟ ಕಾಯಿಲೆ ಇದ್ರ ಇಲ್ಲೇ ನಿಂದ್ರಿಸೆ ಮಾಡ್ತೀನಿ.
ಏನ?
ಸ್ವಲ್ಪ ದೊಡ್ಡದಿತ್ತಂದ್ರ ಸೂಜಿ ಸೂಜಿ ಕೈಯಾಗ ಹಿಡ್ದನಿ.
ತಡಿ ತಡಿ, ಏನ್ ಮಾಡ್ತಿ ಏನ್? ಹಾ, ನೀ ಕೌಸನಿಗಿಟ್ಟು ಬಡಿಬೇಡ ಅವ್ನು ತಿಳಿಯಂಗಿಲ್ಲ. ಹಾ ಹಾ
ಅದ್ರಾಗ ಸ್ವಲ್ಪ ದೊಡ್ಡದಿತ್ತಂದ್ರ ಹಿಂದ್ ಕರ್ಕೊಂಡ್ ಹೋಗಿ ಮಾಡ್ತಾನಿ.
ಹೆಂಗ ಮಂದ್ಯ ಮಾಡಿದ್ರ ನಡೆಯಂಗಿಲ್ಲ.
ಆಪರೇಷನ್ ಎಲ್ಲಾರು ನೋಡಿದ್ರೆ ಇಲ್ಲ ಹೆಂಗ್ ಮಾಡಕಾಕತ್ತಿ? ಮತ್ತ ಒಳಗ ಏನಾರ ಸೂಜಿ ಇಟ್ಟು ಹೊಲಿಗೆ ಹಾಕಿದ್ರ
ಹಾ, ಒಳಗಿಟ್ಟು ಸೂಜಿ ಹಾಕಂಗಿಲ್ಲ, ಹೊಲ್ಲಿಗೆ ಹಾಕ್ತಾರ.
ಇಲ್ಲೇ ಹೊಲಿಗೆ ಹಾಕಾಕ ಏನ್ ಬೇಕು ಹೇಳು?
ಸೂಜಿ ಇಟ್ಟು ಹಾಕೋನ ಇವ.
ಸೂಜೆ ಬೇಕು.
ಹೌದು, ಬೇರೆ ಪಾನ ಇಟ್ಕೊಂಡಿರ್ತಾರ ಅವ್ರ ಪಾನ ಸರ್ಸಕ್.
ಮತ್ ಸೂಜಿ ಇಲ್ದಂಗ ಏನಾರ ಬ್ಯಾರೆದ್ರಲ್ಲಿ ಹಾಕಾಕ ಬೇಕು? ಪಾನ ನಟ್ ಬಿಚ್ಚದ ಮುದುಕಿ.
ನಟ್ಟು ಬಿಚ್ಚದಲ್ಲ, ದವಾಖಾನೆಗೆ ಇರ್ತಾವ ಪಾನ.
ಪಾನ ದವಾಖಾನೆ ತಗೊಂಡ್ ಏನ್ ಮಾಡ್ತಾರ?
ಹಾ, ಎಲ್ಲಾರ ನೆಕ ಹೊಲ್ರಕ್ ಬಿಡ್ರಿ, ಆತ್ ಬಿಡ್ರಿ ಅಪ್ಪ. ನೀವು ನಮ್ಮ ಊರಿಗೆ ಬಂದಿಗೆ ಬಾಳ ಚಲೋ ಆತ್ರಿ ಅಪ್ಪ. ಅದ ಏನ ಅಂತಾರಲ್ರಿ ಹಿರಿಯರು, ಬರಗಾಲದಾಗ ಬಾವಿ ಒಳಗ ನೀರ್ ಇಲ್ಲಾರ್ದಾಗ ಮಳಿ ಬಂದಂಗ ಆತಂತ್ರಿ, ಹಂಗಾತ ನೋಡ್ರಿ ನಮ್ದು ಅಂತಿನ್ ಕತಿ. ಆತ್ ಬಿಡ್ರಿ, ನೀವ್ ಬಂದು ಬಾಳ ಚಲೋ ಮಾಡಿದ್ರಿ. ನಿಮ್ಗೆ ಇರಾಕ ಮನಿ ಬೇಕು ಹೌದಲ್ರಿ? ನಮ್ಮವ ಎರಡು ಅದಾವ್ರಿ, ಎರಡು ಮನಿ ಅವನ ಕೊಟ್ಟು ಬಿಡ್ತೀನಿ ತಗೊಳ್ರಲ್ಲ.
ಎರಡದವ
ಏ ಮನಿ ಎರಡು ಅದಾವ.
ಅಂದಂಗ ನಿಮ್ದು ಮ್ಯಾಲಿಂದ ಐತೋ ನಿಮ್ ಕೆಳಗಿಂದ ಐತೋ ಕೊಡೋದು?
ಏನ ಏನ್ ಏಯ್ ಏನ್ರಿ ಅದು ಮ್ಯಾಲಿಂದ ಕೆಳಗಿಂದ ಅಂದ್ರ ಇಂಥವ ಅಂದ್ರ ಬಾಯಿ ತಕ್ಕೊಂಡು ಹೇಳ್ತಾರ, ಹಂಗ ಅಲ್ಲಿ ಕಿಸಿತಾರ, ಬ್ಯಾರೆ ಮಾತ್ರ ಹಂಗ ಕೂತ ಬಿಡ್ತಾರ ಈಗ.
ಮನಿ ರೀ ಡಬಲ್ ಅಂತಸ್ತಿನ ಇರ್ತಾವಲ್ಲ ಮನಿ, ಮ್ಯಾಲೆ ಕೆಳಗ.
ಹಾ
ಅದಕ್ಕೆ ಮ್ಯಾಲೆ ಐತೋ ಏನೋ ಕೆಳಗೈತೋ ಅಂತ ಕೇಳಿ
ನೋಡ್ರಿ, ನಮ್ದು ಬಿಲ್ಕುಲ್ ಕುಲ್ಲ ಐತಿ, ಮ್ಯಾಗನೂ ಐತಿ ತೆಳಗನೂ ಐತಿ. ಮ್ಯಾಗಿನ ಮನೆಗೆ ಕಿಟಕಿ ಹಾಕ್ಸಿವ್ರಿ, ಕಿಟಕಿ. ಆ ಕಿಟಕಿಯಾಗ ಚಂದಕ ಗಾಳಿ ಬರ್ತ್ರಿ, ತಂಪಾದ ಗಾಳಿ. ಇನ್ನ ತಳಗಿನ ಮನ್ಯಾಗ್ರಿ ಯಾ ಕಿಟಕಿ ಇಲ್ಲ ಏನಿಲ್ರಿ, ಗಮ್ಮು ಕುಚ್ತೈತಿ ಗಮ್ಮು. ಹ್ಞೂ ಗಮ್ಮು ಕುಚ್ಚಾಕತ್ತು ಅಂದ್ರ ಅವನ ತಡ್ಕೊಳಕ್ ಆಗಂಗಿಲ್ರಿ, ಹಂಗಾಗತ್ರಿ. ಅದಕ್ಕ ನಿಮ್ಮ ಮ್ಯಾಗಿಂದ ಬೇಕ ಕೆಳಗಿಂದ ಬೇಕ ಯಾವ್ದು ಹೇಳ್ರಿ, ನೀವ್ ಯಾವ್ದಂತ್ರಿ ಅದನ್ನ ಕೂಡ ಫಿಕ್ಸ. ನಾವು
ನೋಡ್ರಿ. ನಮ್ಗ ಮ್ಯಾಲೆ ಗಾಳ್ಯಾರ ಇರ್ಲಿ, ಬೆಳಕರ ಬರ್ಲಿ, ದಿನ ಹತ್ತೋದು ಇಳಿಯೋದು ಹತ್ತೋದು ಇಳಿಯೋದು ಅಂದ್ರ ತ್ರಾಸ ಆಕತಿ.
ತ್ರಾಸ ಆಕೈತಿ
ಅದಕ್ಕ ನಮಗ್ ದಯವಿಟ್ಟು ಕೆಳಗಿಂದ ಕೊಟ್ಬಿಡ್ರಿ.
ಹೌದ್ರಾ? ಆ ತಳಗಿಂದ ಬಯಸಿ ಬಯಸಿ ಹಂಗಾಗ್ಯ ನಾವ. ಒಟ್ಟು ನಿಮಗ್ ತಳಗಿಂದ ಬೇಕು ಹೌದಲ್ರಿ? ತಳಗಿಂದ ಕೊಡ್ತೇವಿ. ಆದ್ರ ನಾವು ಮ್ಯಾಗಿನ ಮನೆಗೆ ನಿಮ್ಮಂತ ಬ್ಯಾಚುಲರ್ ಹುಡುಗರು ಬರ್ತಾರಂತೇಳಿ ಎರಡೆರಡು ಮೆತ್ತನು ಬೆಡ್ ಹಾಕ್ಸಿರಿ, ಬೆಡ್. ಇನ್ನು ಕೆಳಗಿನ ಮನೆಗೆ ಐತಿಲ್ರಿ, ಆ ತೆಂಗಿನ ಕಾತಿ ಇದು ಇರ್ತೈತಲ್ರಿ, ಅದನ್ನ ಹೆಣಿಸಿ ಹೆಣಿಸಿ ಬರಬ್ಬರಿ ಹಾಕಿ ಮೆತ್ತಗ್ ಮಾಡಿ ಇಟ್ಟೇವ್ರಿ.
ಹಾ
ಅದ್ರ ಮಕ್ಕೊಂಡಾಗ ದಬಕ್ಕನ ರಕ್ತ ಬಂದು ಚುಚ್ಚಿ ಎಲ್ಲಿ ಏನಕ್ಕೇನಾರ ಆಗಬಾರ್ದಂತ ಮೊದ್ಲ ಆಗತ್ ಆಗತ್ ಬಂದೇನೆಲ್ಲ ಆಗತ್ತಿ,
ನೋಡವಿ, ನಮಗ ಚುಚ್ಚಿ ರಗತ್ ಬಂದ್ರ ಪರವಾಗಿಲ್ಲ, ನಮಗ ಕೆಳಗಿಂದ್ರಾಗಿರೋ ಸುಖ ಮ್ಯಾಲಿಂದ್ರಾಗಿಲ್ಲ.
ಪರವಾಗಿಲ್ಲ. ಅವನವನ ಒಟ್ಟ ಅದ ಬೇಕಾ ಅವಂಗ.
ದಯವಿಟ್ಟು ನನ್ ಕೆಳಗಿಂದ ಬೇಕು ನೋಡು.
ನೀನು ತಳಗಿಂದ ಬೇಕು ಹೌದಿಲ್ರಿ? ಹಾ ಆತ್ ಬಿಡ್ರಿ. ನಿಮಗ ತಳಗಿಂದ ಬೇಕಂದ್ರ ನಮ್ಮ ತಳಗಿನ ಮನಿನ ಕೊಡ್ತೀವಿ. ನೀವು ನಮ್ಮ ಮನಿ ಬಂದಾಗ ನಮ್ದು ಒಂದು ಕಂಡೀಷನ್ ರೀ.
ಹಾ
ಆ ಮನಿ ಒಳಗ ನೀವೇನಾರ ಬರ್ಬೇಕಾದ್ರ ಒಂದ್ ವೇಳೆ ಅಪ್ಪಿ ತಪ್ಪಿ ನಮ್ದು ಒಂದು ಕಂಡೀಷನ್ ಹೇಳಿದ್ನಲ್ರಿ, ಆ ಕಂಡೀಷನ್ ಪ್ರಕಾರ ನೀವು ಕೇಳ್ತಿರೋದಿಲ್ರಿ ಹೌದಿಲ್ಲ?
ಹಾ ಹೌದೌದು ಕೇಳ್ತೀವಿ.
ನೀವು ಬಂದು ನಮ್ಮ ಮನಿಯೊಳಗ ಭಾಳ ಏನೇನ ಮಾಡಕ್ ಹೋಗ್ಬೇಡ್ರಿ. ಯಾಕ ಏನೇನ ಮಾಡಿ ಅದ್ರಾಗ ಎಣ್ಣೆ ಪಣ್ಣಿ ಬಿಟ್ರಂದ್ರ ನಮಗ್ ಭಾಳ ತ್ರಾಸ ಆಕೇತ್ರಿ, ತ್ರಾಸ ಆಕೇತಿ.
ನಾ ಯಾಕೆ ಒಮ್ಮಕ್ಳೆ ಮಾಡಿ ತುಂಬಿಸ್ಲಿ ಅಂತೀನಿ ಅದನ್ನ? ಸರಿಯಾದ ಸಮಯ ಮುಹೂರ್ತ ಇರ್ತಾವಲ್ಲ, ಅವನ್ ನೋಡಿ ಮಾಡಿ ತುಂಬಿಸ್ತಾನೆ. ಏನಂತಿದಿ?
ಅಯ್ಯ, ನೀವ್ ರೆಡಿ ಇದ್ದೀರ ಅಂದ್ಮೇಲೆ ನಾವು ಕೊಡಕ್ ರೆಡಿನೇ ಇದೀವ್ರಿ. ಅವನವ್ನ ಇಂದ ಬಂದ್ಬಿಡ್ತಿಲ್ಲ ನಮ್ಮ ಮನಿ ಪ್ರವೇಶ ಓಪನಿಂಗ್ ಮಾಡಾಕ.
ಆಹಾ ಬಸವಣ್ಣ, ಅಂತೂ ಇಂತೂ ನನಗೆ ಒಳ್ಳೆ ಮನಿನ ಕೊಡ್ಸಿದಿ. ನಿನಗೆ ಒಂದ ತೆಂಗಿನಕಾಯಿನ 101 ಸಲ ಹೊಡಿದೀನಪ್ಪ ದೇವ್ರ.
ಬೆಳಗ್ಗೆ ಎದ್ದ ದೇವ್ರು ಇರ್ತಾನ ಇಲ್ಲ ಗೊತ್ತಿಲ್ಲ. ಆತು ಬಿಡ್ರಿ, ಏನೋ ಗುಸು ಗುಸು ಪಿಸು ಪಿಸು ಅಂತ ಮಾತಾಡಕತ್ತಿರ್ಲ ಏನು?
ಏ ಹಂಗೇನಿಲ್ರಿ, ಫಸ್ಟ್ is best ಅಂತಾರಲ್ಲ, ಅದಕ್ಕೆ ಮೊದಲು ಯಾರನ್ನ ಚೆಕ್ ಮಾಡ್ಲಿ ಅಂತ ವಿಚಾರ ಮಾಡಕತ್ತಿದ್ದೆ.
ಹಾ ಹೌದು. ಅಯ್ಯೋ, ಅದ್ರ ಬಗ್ಗೆ ಯಾಕೆ ವಿಚಾರ ಮಾಡಕ್ ಹೋಕ್ಕಿರಿ? ಅವನವ್ನ ಇಟ್ಟತ್ತರಿಗೆ ಕುಣಿದು ಕುಣಿದು ನನ್ನ ಮೈ ಎಲ್ಲ ಜಡ್ ಬಂದಂಗಾಗಿ ಬಿಗಿಯಾಕತ್ತೈತ್ರ. ನಿಮ್ದು ಒಂದ ಒಂದ ತೆಗೆದು ಕೈಯಾಗ ಇಂಜೆಕ್ಷನ್ ಮಾಡಿ ಬಿಡ್ರಲ್ಲ, ಅವನನ್ನ ಸರಳಾಗ ಆಕೇತ್ರಿ. ನಮ್ಮ ಮನೆಗೆ ಬಂದಂಗೂ ಆಕೇತಿ, ಇದ್ದಂಗ ಆಕೇತ್ರಿ. ಹೆಂಗ ಅಂತೀರಿ?
ಈಗ ನೀವು ಹ್ಞೂ ಅಂದ್ರೆ ಸುರುವರಿ.
ಹಂಗಾರ ಶುರು ಮಾಡ್ಬಿಡ್ರಲ್ಲ.
ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನು ಗೆಳತಿ. ನಿಜ ಹೇಳತೇನೆ ಗೆಳತಿ, ಕಿವಿ ಕೊಟ್ಟ ಕೇಳ ಹುಡುಗಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ಕೇಳ ಗೆಳತಿ, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ಕೇಳ ಗೆಳತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ಹೃದಯ ಒಂದೇ ಜೀವ ಕೂಡಿ ಈಗ ಬರುತ್ತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ಹೃದಯ ಒಂದೇ ಜೀವ ಕೂಡಿ ಈಗ ಬರುತ್ತೈತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ಕೇಳ ಹುಡುಗಿ, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ಕೇಳ ಹುಡುಗಿ.
ಹೇಳು ಗೆಳೆಯ, ಗೋವಿಂದ ನಮ್ಮ ಪ್ರೀತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಜ ನೀನು ಗೆಳೆಯ, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಜ ನೀನು ಗೆಳೆಯ.
ಡಾಕ್ಟ್ರ,
ಹಾ.
ಮಾಡಕ್ ರೆಡಿ ಇದ್ದೀರಿ?
ಓ, ನೀ ಒಳಗ್ ಹೋದ್ರ ಸೀದಾ ಬಂದ ಬಿಡ್ತಾನಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಏ, ಹಂಗನ್ಬೇಡ, ಇನ್ನ ಈಗ ಚಲೋ ಆಗೈತಿ, ಬೆಳತನಕ ಐತಿ.
ಒಳಗ್ ಬರೋದ್ರ ಇನ್ನ ನಮ್ದು ಹೊಸ ಮನಿ ಐತಿ, ಓಪನಿಂಗ್ ಮಾಡ್ಬೇಕಂದ್ರ ಇನ್ನ ಹಾಲು ಉಕ್ಕಿಸ್ಬೇಕು.
ಹಾ.
ನೀನು ರೊಕ್ಕ ತುಂಬ ರೊಕ್ಕ, ನಮ್ಮ ಅಪ್ಪ ಪುಗ್ಸಟ್ಟೆ ಮನಿ ಕೊಡಲ್ಲ. ಇಂದ ಬಂದ್ಬಿಡು, ಓಪನಿಂಗ್ ಮಾಡೇ.
ಮಾ ನಡಿ, ಬಂದ ಬಿಡ್ತಾನಿ.